ಸರ್, ಇದ್ರ ಬಗ್ಗೆ
ಯಾವ್ದಾದ್ರು ಇಂಪಾರ್ಟೆಂಟ್ ಆಯಿತು ಅಂತ ಕಡೆ ಬಿಡಿ. ಫೋನ್ ಸೈಲೆಂಟ್ ಎಲ್ಲರೂ, ನಾನು ಮಾಡ್ಕೊಂಡಿದ್ದೀನಿ. ಕಳೆದ ವರ್ಷ ನವೆಂಬರ್ 6ನೇ ತಾರೀಕು ಪ್ರಿಯಾಂಕಾ ವಿಜಯ್ ಮೋಹಿತೆ ಅಂತ ಹೇಳಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ದರು. ಅದರಲ್ಲಿ ಅವರ ತಂದೆ ಆಗಿರ್ತಕ್ಕಂಥ ನಾನಾ ಸಾಹೇಬ್ ಚೌಹಾಣ್ ಮತ್ತು ಜಯಶ್ರೀ ನಾನಾ ಸಾಹೇಬ್ ಚೌಹಾಣ್, ತಂದೆ 57 ವರ್ಷ, ತಾಯಿ 53 ವರ್ಷ, ಇವ್ರನ್ನ ಅಥಣಿ ಪಟ್ಟಣದ ಹೊರವಲಯದಲ್ಲಿ ಒಂದು ಕಡೆ ಕೊಲೆ ಮಾಡಿ ಹಾಕಿದ್ದಾರೆ. ಮತ್ತು ಕೊಲೆ ಮಾಡಿ ಸುಮಾರು 5-6 ದಿವಸ ಆಲ್ರೆಡಿ ಆಗೋಗಿದೆ ಅನ್ನುವಂಥ ಒಂದು ಕಂಪ್ಲೇಂಟನ್ನು ಕೊಡ್ತಾರೆ. ನಮಗೆಲ್ಲ ಗೊತ್ತಿರ್ಬೋದು, ಈ ಒಂದು ಕೊಲೆ, ಜೋಡಿ ಕೊಲೆ ಪ್ರಕರಣದ ಬಗ್ಗೆ ಹಲವಾರು ಬಾರಿ ನಾವು ನೀವುಗಳು ಡಿಸ್ಕಷನ್ ಮಾಡಿದ್ವಿ. ಇದೊಂದು ಅನ್ಸಾಲ್ವ್ಡ್ ಮಿಸ್ಟ್ರಿ ಆಗಿತ್ತು ನಮ್ಮ ಇಲಾಖೆಗೆ. ಆದರೂ ಕೂಡ ನಾವು ಯಾರೂ ಅದರ ಬಗ್ಗೆ ನಮ್ಮ ಫೋಕಸನ್ನು ಕಳೆದುಕೊಂಡಿರಲಿಲ್ಲ. ನಮ್ಮ ಅಡಿಷನಲ್ SP ಆಗಿರ್ಬೋದು, ಅಥಣಿ DSP Prashant ಆಗಿರ್ಬೋದು, CPI Santosh Hallur ಆಗಿರ್ಬೋದು, ಅವ್ರ ತಂಡದವರಾಗಿರ್ಬೋದು, ಅಥಣಿ ಪೊಲೀಸ್ ಆಗಿರ್ಬೋದು. ಈ ಎಲ್ಲದರ ಮಧ್ಯೆ ನಾವು ಹಲವಾರು ಬಾರಿ ಆರೋಪಿತರನ್ನ, ನಮ್ಮ ಸಂಶಯಾಸ್ಪದ ಆರೋಪಿತರನ್ನ ಕರೆದು ತಂದು ವಿಚಾರಣೆ ಮಾಡಿದ್ರು ಕೂಡ ಕೆಲವೊಂದು ಸಾಕ್ಷ್ಯಾಧಾರಗಳು, ನಮಗೆ ಒಂದು ಮರ್ಡರ್ ಕೇಸ್ ಅಂತಂದರೆ ಸುಮ್ಮನೆ ಆರೋಪಿಗಳನ್ನ ಅರೆಸ್ಟ್ ಮಾಡೋದಲ್ಲ, ನಮಗೆ ಒಂದು ಕನ್ಫರ್ಮೇಷನ್ ಇರಬೇಕು, ಹೌದು ಇವ್ರು ಮಾಡಿದ್ದಾರೆ ಅನ್ನೋಂಥದ್ದನ್ನು. ಸೊ ಅಷ್ಟು ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಆಗದೇ ಇರುವಂಥ ಸಂದರ್ಭದಲ್ಲಿ ನಮ್ಮ ಹಿರಿಯ ಅಧಿಕಾರಿಗಳ ಜೊತೆ ಸಮಾಲೋಚನೆ ನಡೆಸಿ ನಾವೊಂದು ಹೊಸ ಅತ್ಯಾಧುನಿಕ ತಂತ್ರಜ್ಞಾನದ ಸಹಾಯವನ್ನು ಪಡೆದು ಆರೋಪಿಗಳನ್ನ ಪತ್ತೆ ಹಚ್ಚಲಿಕ್ಕೆ ನಮ್ಮ ಅಧಿಕಾರಿಗಳು ಶ್ರಮಿಸಿದ್ದಾರೆ. ಅವರಿಗೆ ಇದೇ ಸಂದರ್ಭದಲ್ಲಿ ನಾನು ಅಭಿನಂದನೆಗಳು ಹೇಳ್ತೀನಿ. ಯಾಕಂದರೆ ಸಾಮಾನ್ಯವಾಗಿ ಯಾವುದೇ ಒಂದು ಕೇಸು 2-3 ತಿಂಗಳಾದಮೇಲೆ ನಾವು ಫೋಕಸ್ ಕಳೆದುಕೊಳ್ತೀವಿ. ಆದರೆ ಈಗ ಸುಮಾರು ಒಂದು ವರ್ಷ ಆದರೂ ಕೂಡ ನಮ್ಮ ಅಧಿಕಾರಿಗಳು ಅದನ್ನು ಬಿಡದೆ ಆ ಒಂದು ಕೆಲಸವನ್ನು ಚೆನ್ನಾಗಿ ಮಾಡಿದ್ದಾರೆ. ಅವರಿಗೆ ಅಭಿನಂದನೆಗಳು. ಈ ಒಂದು ಪ್ರಕರಣದಲ್ಲಿ ನಾವು ವಿಶೇಷ ತಂಡವನ್ನು ಫಾರ್ಮ್ ಮಾಡಿದ್ವಿ ನಮ್ಮ DSP ಅವರ ನೇತೃತ್ವದಲ್ಲಿ. ಆ ತಂಡದಲ್ಲಿ Inspector Santosh Hallur, inspector Javed Mushapuri, Kumar Hadkar Aigali, Uppar PSI Athani, Talawar PSI Athani ಮತ್ತು ಎಲ್ಲ ಅಧಿಕಾರಿ ಸಿಬ್ಬಂದಿಗಳು ಇದರ ಹಿಂದೆ ಸತತವಾಗಿ ಕೆಲಸ ಮಾಡಿ ಇಬ್ಬರು ಆರೋಪಿಗಳು ಅಣ್ಣಪ್ಪ ಬಾಬು ಚವ್ಹಾಣ್ ಮತ್ತು ರಾಜು ಅಣ್ಣಪ್ಪ ಚವ್ಹಾಣ್ ಇವ್ರನ್ನ ನಿನ್ನೆ ದಿವಸ ಕಾನೂನು ಪ್ರಕಾರವಾಗಿ ಬಂಧನ ಮಾಡಿ ಈಗ ಅವ್ರನ್ನ ನ್ಯಾಯಾಂಗ ಬಂಧನಕ್ಕೆ ಹಾಜರುಪಡಿಸಲಿಕ್ಕೆ ಕರ್ಕೊಂಡೋಗಿದ್ದಾರೆ. ಈ ಆರೋಪಿತರು ಮೃತ ನಾನಾ ಸಾಹೇಬ್ ಅವರ 1 ಎಕರೆ ಜಮೀನನ್ನು 18 ವರ್ಷಗಳ ಹಿಂದೆ ಬಾಂಡ್ ಪತ್ರ ಮುಖಾಂತರ ತಮ್ಮ ಹೆಸರಿಗೆ ಮಾಡಿಕೊಂಡಿರ್ತಾರೆ. ಆ ಟ್ರಾನ್ಸಾಕ್ಷನ್ ಕಂಪ್ಲೀಟ್ ಆಗಿಲ್ಲ, ನನಗೆ ಮೋಸದಿಂದ ಇವರು ಬರ್ಸ್ಕೊಂಡಿದ್ದಾರೆ ಅಂತ ಹೇಳಿ ಮೃತನಾದಂಥ ನಾನಾ ಸಾಹೇಬ್ ಕೋರ್ಟಿಗೆ ಒಂದು ದಾವೆಯನ್ನು ಹಾಕಿರ್ತಾನೆ. ಆ ಒಂದು ಸಿಟ್ಟು ಆರೋಪಿತರಿಗೆ ಇವ್ರ ಮೇಲಿರುತ್ತೆ. ಇದ್ರ ಜೊತೆಗೆ ಮೃತನಾಗಿರ್ತಕ್ಕಂಥ ನಾನಾ ಸಾಹೇಬ್ ಇವರ ಮಗ ದಿಲೀಪ್ ಚವ್ಹಾಣ್ ಅವನು ಕೆಲವೊಂದು ಅಪರಾಧ ಪ್ರಕರಣದಲ್ಲಿ ಭಾಗಿಯಾಗಿರ್ತಾನೆ. ಅವನನ್ನು ಸಹಾಯ ಮಾಡಿರ್ತಾರೆ ಅನ್ನೋಂಥದ್ದು ವಿಚಾರ ಗೊತ್ತಾಗಿ ನಾನಾ ಸಾಹೇಬ್ ಮತ್ತು ಅವನ ಹೆಂಡತಿ ಜಯಶ್ರೀ ಅಲ್ಲಿ ಹೋಗ್ಬಿಟ್ಟು ಅವ್ರ ಮನೆ ಮುಂದೆ ಗಲಾಟೆ ಮಾಡಿರ್ತಾರೆ. ಇವೆರಡೂ ಕಾರಣಗಳಿಂದಾಗಿ ಅವ್ರ ಮಧ್ಯೆ ಒಂದು ದ್ವೇಷ ಬೆಳೆದಿರುತ್ತೆ. ಹಾಗಾಗಿ ಇವರು ಅವ್ರನ್ನ ಕೊಲೆ ಮಾಡಲಿಕ್ಕೆ ಸಕಾರಣಗಳು ಇರೋದು ಮೇಲ್ನೋಟಕ್ಕೆ ಕಂಡು ಬಂದಿರೋದ್ರಿಂದ ನಾವು ನಿನ್ನೆ ದಿವಸ ಆರೋಪಿಗಳನ್ನ ಬಂಧನ ಮಾಡಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸ್ತಾ ಇದ್ದೀವಿ.
ಸರ್, ಇದು ಡಬಲ್ ಮರ್ಡರ್ ಮಾಡಿ ಹೋಗಿರ್ತಾರೆ, ಯಾವುದೇ ಕ್ಲೂನೇ ಇರಲ್ಲ ಸರ್.
ಅದೇ ನಾನು ಈಗಾಗಲೇ ತಮಗೆ ಹೇಳಿದಾಗೆ ಒಂದು ಆಧುನಿಕ ತಂತ್ರಜ್ಞಾನವನ್ನು ಬಳಸಿ ಅದರ ಸಹಾಯದ ಮೇರೆಗೆ ನಾವು ಪತ್ತೆ ಮಾಡಲಿಕ್ಕೆ ಸಾಧ್ಯ ಆಗಿದೆ.
ಮುಂಚೆವಾಯ್ತು ಅನುಮಾನ.
ಈಗಾಗಲೇ ಆರೋಪಿಗಳು ತಾವು ಮಾಡೋದನ್ನು ಒಪ್ಕೊಂಡಿದ್ದಾರೆ. ಜೊತೆಗೆ ಆಯುಧವನ್ನು ಎಲ್ಲಿ ಬಿಸಾಕಿದ್ರು ಅದನ್ನು ಕೂಡ ನಾವು ವಶಪಡಿಸ್ಕೊಂಡಿದ್ದೀವಿ. ಸದ್ಯಕ್ಕೆ ಒಂದು ತಾರ್ಕಿಕ ಅಂತ್ಯ ಈ ಒಂದು ಮರ್ಡರ್ ಪ್ರಕರಣಕ್ಕೆ ಸಿಕ್ಕಿದೆ. ಇಮಿಡಿಯೇಟ್ಲಿ ಫೇಟಲ್ ಆಕ್ಸಿಡೆಂಟ್ ಡೀಟೇಲ್ ಅಲ್ಲ, ಎಲ್ಲ ಹಿಂಗೆ ಬರಿಬಾರ್ದು. ಎಷ್ಟು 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 ಅದು ಗೊತ್ತಿಲ್ಲದೆ ಹಿಂಗೆ ಹೇಳೋದು ತಪ್ಪಾಗುತ್ತೆ. ಫಾರ್ಮ್ 17 ತೊಗೊಟ್ರಲ್ಲ ಇಮಿಡಿಯೇಟ್ಲಿ ಬೆಳಗಾರಿಗೆ ಹೇಳ್ಬಿಟ್ಟು ಬೆಳಗಾರಲ್ಲಿ ಫಾರ್ಮ್ 17 ತೊಗೊಂಬ ತಕ್ಷಣ ಅದು ರೆಡ್ ಬ್ಲೂ ಮಾಡೋಕ್ಕಾಗುತ್ತಾ? ರೆಡ್ ಗ್ರೀನ್ ಬೇಡ, ತೊಗೊಂಬಂದ್ಬಿಡಿ.
ಇವತ್ತಿನ ಬೇಕು, ಲೇಟೆಸ್ಟ್ ಇವತ್ತಿನ ಬೇಕು.
ಓಕೆ ಸರ್.
ಇದು ಇವತ್ತಿಂದ ಎಲ್ಲಿದೆ?
ಹ್ಞೂ ಸರ್. ಓಕೆ ಸರ್, ಇದೆ.
ಇಲ್ಲ ರೀ, 30 ಅಂತ ಹೇಳಿ.
ಈಗ ಗೊತ್ತಾಗೋದು ಸರ್ ಅಷ್ಟೇ.
ಮೋಟಿವ್ ಏನು?
500 ರೂಪಾಯಿ ಅವ್ನ ಕಡೆ ಉಳಿದಿರ್ತೈತಿ. ಅದ್ರಾಗ ಮತ್ತೆ 300 ರೂಪಾಯಿ ಸರಿ ಅವನು ಒಬ್ಬನೇ ಕುಡಿದು ಹೊಡಿತಾನೆ. ಮತ್ತು ರಿಟರ್ನ್ ಪೊಲೀಸ್ 2,000 ಇಬ್ಬರು ಕೂಡಿ ಕುಡಿತಾರೆ. ಉಳಿದ 500ರಲ್ಲಿ 300 ಅವನೊಬ್ಬನೇ ಕುಡಿತಾನೆ.
ಎಷ್ಟು ಸಾವಿರ? ಎಷ್ಟು ಸಾವಿರ?
2,500ದಲ್ಲಿ 2,000 ಇಬ್ಬರು ಸೇರಿ ಮಾಡ್ತಾರೆ. ಆಮೇಲೆ 500 ರೂಪಾಯಿ ಅವನ ಹತ್ರ ಉಳಿತೈತಿ. ಅದನ್ನ ನೀವು ವಾಪಸ್ ಕೇಳಿದಾಗ 300 ಆಲ್ರೆಡಿ ಕುಡಿದ್ಬಿಟ್ಟ 300 ರೂಪಾಯಿ. ಸೊ ನಮ್ಗೆ ಹೇಳಾರೆ ಯಾಕೆ ಕುಡಿದಿಲ್ಲ ದುಡ್ಡಿಲ್ಲ ಅಂತ ಇವನು ಡಿಸೀಸ್ ಅವನಿಗೆ ಒಂದು ಹೊಡೆದಿರ್ತಾನೆ. ಅವ್ನು ಸಿಟ್ಟಿಗೆ ಎದ್ದು ಕಂಪ್ಲೇಂಟ್ ಅಂತ ₹300.
ಒಂದು ತುಂಬ ಒಂದು ಕ್ಷುಲ್ಲಕ ಕಾರಣದಿಂದ ಕಳೆದ 2 ತಿಂಗಳ ಹಿಂದೆ ಒಂದು ಕೊಲೆಯಾಗಿರುತ್ತೆ. 17/10/2025ರಂದು ನಮಗೆ ಬೆಳಗ್ಗೆ ಒಂದು ಮೃತ ಶವ ಸಿಗುತ್ತೆ ಶಿರೂರು ಗ್ರಾಮದ ಕೊಂಡಿಬಾಬಾ ಆಶ್ರಮ ಆವರಣದಲ್ಲಿ. ಅವನ ಕಿವಿ ಮತ್ತು ಬಾಯಲ್ಲಿ ರಕ್ತ ಬಂದಿರುತ್ತೆ. ಸುಮಾರು 32 ವರ್ಷ, ಸುಮಾರು 25 ವರ್ಷ, ಸಾರಿ 32 ವರ್ಷ. ಇವನು ಅಲ್ಲಿ ಮೃತದೇಹ ನೋಡಿದ್ರೆ ಆ ಮೃತದೇಹದ ಮೇಲೆ ಯಾವುದೇ ಗಾಯಗಳಿರೋದಿಲ್ಲ. ಸಾಮಾನ್ಯವಾಗಿ ಕೆಲವೊಂದು ಈ ಕುಡಿತದ ಪ್ರಕರಣಗಳಲ್ಲಿ ಈ ರೀತಿ ಆಗೋ ಸಾಧ್ಯತೆ ಇರೋದ್ರಿಂದ ಇದನ್ನು ತಕ್ಷಣಕ್ಕೆ ನಮ್ಮ ಪೊಲೀಸರು ಒಂದು UDR ಅಸ್ವಾಭಾವಿಕ ಮರಣ ಅನ್ನುವಂಥ ಒಂದು ಪ್ರಕರಣ ದಾಖಲು ಮಾಡ್ಕೋತಾರೆ. ಆ ಸಂದರ್ಭದಲ್ಲಿ ಅವತ್ತಿನ ದಿವಸನೇ ಪೋಸ್ಟ್ ಮಾರ್ಟಮ್ ಮಾಡಬೇಕಾದ್ರೆ ಒಳಗಡೆ ಕೆಲವೊಂದು ಗಾಯಗಳಿರೋದು ಮರಣೋತ್ತರ ಪರೀಕ್ಷೆ ಮಾಡಿರ್ತಕ್ಕಂಥ ಡಾಕ್ಟ್ರು ಹೇಳ್ತಾರೆ. ಆದರೆ ಅದರ ಮರಣೋತ್ತರ ಪರೀಕ್ಷಾ ವರದಿಯನ್ನು ಕೊಟ್ಟಿರೋದಿಲ್ಲ. ಸೊ ಆವಾಗಿಂದ ನಮ್ಮ ಪೊಲೀಸರು ಇದನ್ನು ಒಂದು ಕೊಲೆ ಪ್ರಕರಣ ಅಂತಾನೆ ಪರಿಗಣಿಸಿ ಇದನ್ನ ತನಿಖೆಗೆ ಕೈಗೆತ್ತಿಕೊಳ್ತಾರೆ. ಈ ನಡುವೆ ಆರೋಪಿತನ ಮೂಲವನ್ನು ಅವರು ಪತ್ತೆ ಹಚ್ತಾರೆ. ಪತ್ತೆ ಹಚ್ಚಿದಾಗ ಆ ಕುಟುಂಬದವರು ಕೂಡ ಯಾರೂ ಇಲ್ಲಿ ಬರಲಿಕ್ಕೆ ರೆಡಿ ಇರೋದಿಲ್ಲ. ನಂತರ ನಮ್ಮದೇ ಪೊಲೀಸರು ಅವ್ರನ್ನ ಕರೆಸ್ಕೊಂಡು ಅಥಣಿಗೆ ಬಂದಮೇಲೆ ಅಥಣಿ ಇದ್ದರೂ ಕೂಡ ನಮ್ಮ ಪೊಲೀಸರು ಸ್ವಯಂ ಆಗಿ ಈ ಒಂದು ತನಿಖೆಯನ್ನು ಕೈಗೆತ್ತಿಕೊಂಡಿದ್ರು. ಈ ಒಂದು 10 ದಿವಸದ ಕೆಳಗಡೆ ನಮಗೆ ಮರಣೋತ್ತರ ಪರೀಕ್ಷೆ ಬರುತ್ತೆ. ಆ ಸಂದರ್ಭದಲ್ಲಿ ನಮ್ಮ ಊಹೆಗೆ ಈಗಾಗಲೇ ಸಂಶಯಪಟ್ಟ ಹಾಗೆ ಅದು ಮರಣ ಅಂತ ಕೂಡ ಪ್ರೂವ್ ಆಗುತ್ತೆ. ಈಗಾಗಲೇ ನಮಗೆ ಆರೋಪಿತನ ಕೆಲವೊಂದು ಪುರಾವೆಗಳು ಸಿಕ್ಕಿರ್ತವೆ. ತುಂಬ ಕೋ ಇನ್ಸಿಡೆಂಟಲ್ ಇದು. ಅವರ ಅಣ್ಣನಿಗೆ ನಾವು ವಿಚಾರಣೆ ಮಾಡಬೇಕಾದ್ರೆ, ಸರ್ ಇವನು ಟ್ರೈನಲ್ಲಿ ಅಲ್ಲಿಂದ ಬರ್ತಿರ್ಬೇಕಾದ್ರೆ ಅವನ ಜೊತೆ ಇನ್ನೊಬ್ರು ಯಾರೋ ಕೂತಿದ್ರು, ಅವ್ರನ್ನೂ ಕೂಡ ನಮ್ಮ ಜೊತೆ ಮಾತಾಡಿಸ್ತಾ ಅಲ್ಲೇನಾದರೂ ಇರ್ಬೋದು ಅಂತ ಹೇಳಿ ಆ ಒಂದು ಜಾಡನ್ನು ಹಿಡಿದು ನಮ್ಮ ಪೊಲೀಸರು ಹುಡ್ಕೊಂಡು ಹೋಗ್ತಾರೆ. ಕೊಲೆ ಮಾಡಿರ್ತಕ್ಕಂಥ ಆರೋಪಿ ಅಮೂಲ್ ರಾವ್ ಸಾಹೇಬ್ ಔರಂಗಾಬಾದ್ ಈತನನ್ನು ಮೊನ್ನೆ ದಿವಸ ಹಿಡೀಲಿಕ್ಕೆ ಯಶಸ್ವಿ ಆಗ್ತಾರೆ. ಕೊಲೆ ಆದವನು ಕೊಲೆ ಮಾಡಿದವನು ಇಬ್ಬರು ಟ್ರೈನಲ್ಲಿ ಈ ಶಿರೂರು ಗ್ರಾಮದ ಕೊಂಡಿಬಾಬಾ ಆಶ್ರಮ ಬರಬೇಕಾದ್ರೆ ಪರಿಚಯ ಆಗ್ತಾರೆ. ಇಲ್ಲಿ ಬಂದಮೇಲೆ ಇವರಿಬ್ಬರ ಹತ್ರ ಅಲ್ಲಿ ಸಣ್ಣ ಪುಟ್ಟ ಕೆಲಸ ಮಾಡಿ 2,500 ರೂಪಾಯಿ ಗಳಿಸ್ತಾರೆ. ಇಬ್ಬರು ಅದನ್ನು ತಾವು ಚೆನ್ನಾಗಿ ಕುಡಿಲಿಕ್ಕೆ ಚೆನ್ನಾಗಿ ತಿನ್ನಲಿಕ್ಕೆ ಬಳಸ್ಕೋತಾರೆ. 2,000 ರೂಪಾಯಿ ಖರ್ಚಾಗಿರುತ್ತೆ, ಇನ್ನೂ 500 ರೂಪಾಯಿ ಉಳಿದಿರುತ್ತೆ. ಆ 500 ರೂಪಾಯಿಯಲ್ಲಿ ಕೊಲೆ ಮಾಡಿರ್ತಕ್ಕಂಥ ಅಮೂಲ್ ರಾವ್ ಸಾಹೇಬ್ 300 ರೂಪಾಯಿದು ತಾನೊಬ್ಬನೇ ಕುಡಿದ್ಬಿಟ್ಟಿರ್ತಾನೆ. ಸೊ ಅದ್ಯಾಕೆ ನೀನು ನನಗೆ ಕೇಳದೆ ಆ ದುಡ್ಡನ್ನು ಯೂಸ್ ಮಾಡಿದೆ ಅಂತ ಹೇಳ್ಬಿಟ್ಟು ಮೃತನಾಗಿರ್ತಕ್ಕಂಥ ಬಲಿರಾಮ್ ಕಾಂಬ್ಳೆ ಈ ರಾವ್ ಸಾಹೇಬ್ಗೆ ಒಂದು ಕೆನ್ನೆಗೆ ಬಾರಿಸ್ತಾನೆ. ಅದೇ ಒಂದು ಸಿಟ್ಟಲ್ಲಿ ಈ ಮೃತನಾದವನು, ಸಾರಿ, ಕೊಲೆ ಮಾಡಿರ್ತಕ್ಕಂಥ ಆರೋಪಿ ಅಮೂಲ್ ರಾವ್ ಸಾಹೇಬ್ ಇವನು ಬಲಿರಾಮ್ ಅಲಿಯಾಸ್ ಆಕಾಶ್ ಇವನಿಗೆ ಕೊಲೆ ಮಾಡ್ತಾನೆ. ಕೊಲೆ ಮಾಡಿದ ನಂತರ ಇವನ ಮೊಬೈಲನ್ನು ಅವನು ತೆಗೆದುಕೊಂಡು ಹೋಗಿ ಇಲ್ಲಿ ಸೋಲಾಪುರಲ್ಲ ಅಲ್ಲ, ಫೋನ್ ಎಲ್ಲಿ ಕೊಡ್ತಾರೆ ಮಾರಿರ್ಬೋದು, ಸೋಲಾಪುರ, ಸತಾರ ಒಂದು ಮೊಬೈಲ್ ಅಂಗಡಿಯಲ್ಲಿ ಅದನ್ನು ಮಾರಿರ್ತಾನೆ.
ಔರಂಗಾಬಾದ್.
ಆ ಒಂದು ಜಾಡನ್ನು ಹಿಡ್ಕೊಂಡು ನಮ್ಮ ಪೊಲೀಸರಲ್ಲಿ ತಲುಪಿದಾಗ ಆ ಸತಾರದ ಮೊಬೈಲ್ ಅಂಗಡಿ ಮಾಲೀಕ ಒಂದು ಒಳ್ಳೆ ಕೆಲಸವನ್ನು ಮಾಡಿರ್ತಾನೆ. ಈ ಮೊಬೈಲನ್ನು ತಗೋಬೇಕಾದ್ರೆ ಅವನ ಫೋಟೋ ಮತ್ತು ಆಧಾರ್ ಕಾರ್ಡನ್ನು ತೆಗೆದುಕೊಂಡು ಇಟ್ಕೊಂಡಿರ್ತಾನೆ. ಆ ಒಂದು ಆಧಾರದ ಮೇಲೆ ನಮಗೆ ಆರೋಪಿಯನ್ನು ಪತ್ತೆ ಹಿಡಿಲಿಕ್ಕೆ ಸಾಧ್ಯ ಆಯಿತು. ಮತ್ತು ಈಗಾಗಲೇ ತಮಗೆ ಗೊತ್ತಿರೋ ಹಾಗೆ ಈ ವ್ಯಕ್ತಿ ಸುಮ್ಮನೆ ಬೀಡಾಡಿ ಅಲ್ಲಿ ಇಲ್ಲಿ ಓಡಾಡಿಕೊಂಡು ಕೆಲಸ ಮಾಡಿರ್ತಕ್ಕಂಥವನು. ಕಳೆದ ಒಂದೂವರೆ ತಿಂಗಳಿಂದ ನಾವು ಅವನಿಗೆ ಹುಡುಕ್ತಾ ಇದ್ವಿ. ಒಂದೂವರೆ ತಿಂಗಳಿಂದ ಅವನು ಊರಲ್ಲಿ ಇರಲಿಲ್ಲ. ನಮ್ಮ ಒಂದು ತಂಡ ಅಲ್ಲೇ ಬೀಡ್ಬಿಟ್ಟಿತ್ತು. ಮೊನ್ನೆ ನಮ್ಮ ಅಥಣಿ PSR ಮತ್ತು ಅವ್ರ ತಂಡ ಹೋಗ್ಬಿಟ್ಟು ಅವನ್ನ ವಶಪಡಿಸ್ಕೊಳ್ಳಿಕ್ಕೆ ಸಾಧ್ಯ ಆಯಿತು. ಈಗಾಗಲೇ ಕೊಲೆ ಮಾಡಿರ್ತಕ್ಕಂಥ ಅಮೂಲ್ ರಾವ್ ಸಾಹೇಬ್ ಈತನನ್ನು ನ್ಯಾಯಾಂಗ ಬಂಧನಕ್ಕೆ ನಮ್ಮ ಪೊಲೀಸರು ಒಪ್ಪಿಸಿದ್ದಾರೆ. ನೀವು ಹೇಳಬೇಕಾ?
ಕೊಟ್ಬಿಟ್ಟಿದ್ದೀವಿ ಸರ್.
ಕೊಟ್ಟಿದ್ರಲ್ಲ, ಆರೋಗ್ಯದೊಂದು ಸ್ಮಾಲ್ ಥೆಫ್ಟ್ ನಮ್ಮ ಪೊಲೀಸರು ಪತ್ತೆ ಮಾಡಿದ್ದಾರೆ, ಕೊಟ್ಟಿದ್ದೀವಿ. ಹೇಳ್ಬೇಕು
ಕೊಟ್ಟಿದ್ದೀವಿ ಸರ್.
ಅಲ್ಲ, ಯಾಕಂದರೆ ಅವ್ರ ಮನೆಯವರೇ ಮಾಡಿದ್ದಲ್ಲ, ಒಂದು ಬಿಟ್ಟು ತೋರಿಸ್ಬೇಕು ತಾನೆ.
ನಿಮಗೆ
ಹಾಂ, ನನ್ನ ಹೆಸರೇನು ಹೇಳೋದು ಬೇಡ ಅಲ್ವಾ?
ಬಿಟ್ಟು
ಅಲ್ಲ, ಎಲ್ಲಿದೆ ನನ್ನ ಹೆಸರು? ಇದೆಯಾ ಇದರಲ್ಲಿ? ಹ್ಞೂ, ಅಲ್ಲ, ಅದಕ್ಕಿಂತ ಮುಖ್ಯವಾಗಿ ಅವ್ರ ಮನೆಯವರೇ ಬೇಡ ಅಂತ ನಾನೇ ಹೇಳಿದೆ. ಅದಕ್ಕಿಂತ ಇವ್ರು ಹೇಳೋಕ್ಕಿಂತ ಮುಂಚೆ ನಾನು ಅವ್ರಿಗೆ ಹೇಳ್ಬಿಟ್ಟಿದ್ದೆ, ನೋಡ್ರಿ ಒಳಗೊಳ್ಳೋದಿದೆ ಆ್ಯಂಡ್ ಕಂಪೌಂಡೇಬಲ್ ಅಫೆನ್ಸ್. ಸೊ ನಾ ಹೇಳ್ಬೇಕಾದ್ರೆ ಬಸಾಪುರದ ಹೇಳೋಣ, ಅದೇ ಎನ್ಕೊಂಡು. ಕಳೆದ 18ನೇ ತಾರೀಕು ನಮಗೆ ಒಂದು ಕಂಪ್ಲೇಂಟ್ ಬರುತ್ತೆ. ಅದರಲ್ಲಿ ಬಸ್ಲಿಂಗ್ ವಿಠಲ್ ರಾಮಾಪುರೆ ಅನ್ನೋನು ಸತ್ತೋಗಿದ್ದಾನೆ. ಅವನು ತಾರಸಿಯಲ್ಲಿರ್ತಕ್ಕಂಥ ಹೆಂಚುಗಳನ್ನ ರಿಪೇರಿ ಮಾಡ್ತಾ ಇರಬೇಕಾದ್ರೆ ಅವನು ಕೆಳಗೆ ಬಿದ್ದುಬಿಟ್ಟು ಸತ್ತೋಗಿದ್ದಾನೆ ಅನ್ನುವಂಥ ಕಂಪ್ಲೇಂಟನ್ನು ಹೆಂಡತಿ ಎಲ್ಲರೂ ಕೂಡ ಹೇಳಿರ್ತಾರೆ ನಮ್ಮ ಪ್ರಾಥಮಿಕ ವಿಚಾರಣೆಯಲ್ಲಿ. ಆದರೆ ಕೊಲೆಗಾರ ಸುಳ್ಳು ಹೇಳಿದ್ರೂ ಕೂಡ ಅಲ್ಲಿರ್ತಕ್ಕಂಥ ಸಾಕ್ಷ್ಯಾಧಾರಗಳು ಸುಳ್ಳು ಹೇಳಲ್ಲ ಅನ್ನೋ ರೀತಿಯಲ್ಲಿ ಮರಣೋತ್ತರ ಪರೀಕ್ಷಾ ಸಂದರ್ಭದಲ್ಲಿ ವೈದ್ಯರು ಕೆಲವೊಂದು ಸಂಶಯವನ್ನು ವ್ಯಕ್ತಪಡಿಸ್ತಾರೆ. ಆದರೆ ಈಗಾಗಲೇ ನಾವು UDR ಪ್ರಕರಣವನ್ನು ದಾಖಲು ಮಾಡಿಕೊಂಡಿದ್ರಿಂದ ಅದೇ ಪ್ರಕರಣದ ತನಿಖೆಯನ್ನು ಮುಂದುವರಿಸಿ ನಮ್ಮ ಯಮಕನಮರಡಿ ಪೊಲೀಸರು ತನಿಖೆಗೆ ಇಳಿತಾರೆ. ಸಂಶಯಾಸ್ಪದ ವ್ಯಕ್ತಿಗಳನ್ನ ಕರೆದು ವಿಚಾರಣೆ ಮಾಡಬೇಕಾದ್ರೆ ಅಣ್ಣನಾದಂಥ ಸಿದ್ದಪ್ಪ ರಾಂಪುರೆ ಇವನು ತಾನೇ ಕೊಲೆ ಮಾಡಿರೋದಾಗಿ ಒಪ್ಕೊಳ್ತಾನೆ. ಅದ್ರ ಜೊತೆಗೆ ಮೃತನಾದಂಥ ಬಸ್ಲಿಂಗನ ಹೆಂಡತಿ ಕೂಡ ಇವರು ಹೆದರಿಸಿರ್ತಾರೆ, ನೀನೇನಾದರೂ ನಿಜ ಹೇಳಿದ್ರೆ ನಿನಗೂ ಕೂಡ ಏನಾದರೂ ಮಾಡ್ತೀವಿ ಅಂತ ಹೆದರಿಸಿರೋದ್ರಿಂದ ಆ ಮಹಿಳೆ ಕೂಡ ಅಸ್ವಾಭಾವಿಕ ಮರಣದ ರೀತಿಯಲ್ಲಿ ಹೇಳಿಕೆಯನ್ನು ಮುಂಚೆ ಕೊಟ್ಟಿರ್ತಾರೆ. ಆಗಿದ್ದೇನಪ್ಪ ಅಂತಂದರೆ, ಬಸ್ಲಿಂಗ ವಿಠಲ್ ರಾಮಾಪುರೆ ಕೊಲೆಯಾದಂಥ ವ್ಯಕ್ತಿ, ಇವನು ವಿಪರೀತ ಕುಡಿಯೋ ಚಟದವನಿರ್ತಾನೆ. ಅವನು ಆಗಾಗ ಈ ಅಣ್ಣನ ಮನೆಗೆ ಹೋಗ್ಬಿಟ್ಟು ಅಲ್ಲಿ ಗಲಾಟೆ ಮಾಡಿ ಆಸ್ತಿ ವಿಚಾರವಾಗಿ ಕಾಲು ಕೆದ್ರಿ ಜಗಳ ಮಾಡ್ತಾ ಇರ್ತಾನೆ. ಅದೇ ರೀತಿ 18ನೇ ತಾರೀಕು ಕೂಡ ಅಲ್ಲಿ ಬಂದು ಜಗಳ ಆಡ್ತಾ ಇರಬೇಕಾದ್ರೆ ಈ ಸಿದ್ದಪ್ಪ ಅವ್ರ ಅಣ್ಣ ಅವನಿಗೆ ತಗೊಂಡು ಚೆನ್ನಾಗಿ ಹೊಡೆದು ಬಿಡ್ತಾನೆ. ಹೊಡೆದು ಅವನಿಗೆ ಕೆಳಗೆ ಬೀಳಿಸಿ ಆ ತಲೆಗೆ ಹಿಂಗೆ ಹಿಂದೆ ಜಜ್ಜಿದಾಗ ಹಿಂದ್ಗಡೆ ಗಾಯ ಆಗಿ ರಕ್ತಸ್ರಾವವಾಗಿ ಅವನು ಸತ್ತೋಗಿರ್ತಾನೆ. ಹಾಗಾಗಿ ಅವನು ತಾರಸಿಯಲ್ಲಿರ್ತಕ್ಕಂಥ ಹೆಂಚುಗಳನ್ನ ರಿಪೇರಿ ಮಾಡಬೇಕಾದ್ರೆ ತೆಗಿತಿರ್ಬೇಕಾದ್ರೆ ಬಿದ್ದು ಗಾಯ ಆಗಿರುವಂಥ ನಂಬಲಾರ್ಹವಾದ ಸುಳ್ಳನ್ನು ಹೇಳಿರ್ತಾರೆ. ಆದರೆ ನಮ್ಮ ಪೊಲೀಸರು ಮರಣೋತ್ತರ ಪರೀಕ್ಷೆಯಲ್ಲಿ ವ್ಯಕ್ತವಾದಂಥ ಸಂಶಯದ ಆಧಾರದ ಮೇಲೆ ಆರೋಪಿಯನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈಗಾಗಲೇ ಆರೋಪಿತ ಸಿದ್ದಪ್ಪ ವಿಠಲ್ನನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿರುತ್ತೆ. ಸತ್ತ ಬಸ್ಲಿಂಗ. ಒಂದು ರಿಕ್ವೆಸ್ಟು ನಿಮ್ಗೆ, ನಾವು ಆಲ್ರೆಡಿ ಕಾಗವಾಡ ಪೊಲೀಸ್ ಮನೆ ಕಳ್ಳತನ ಪ್ರಕರಣದ್ದು ಡೀಟೇಲ್ಸ್ ಕೊಟ್ಟಿದ್ದೀವಿ. ಅದರಲ್ಲಿ ಆರೋಪಿ ಹೆಸರು ಕೂಡ ಎರಡನೇ ಪ್ಯಾರಾ ಲಾಸ್ಟ್ ಥರ್ಡ್ ಲೈನಲ್ಲಿದೆ. ಲಾಸ್ಟಿಂದ ಥರ್ಡ್ ಲೈನ್ ಕಾಗವಾಡ ಆ ಒಂದು ಹೆಸರನ್ನು ಮೆನ್ಷನ್ ಮಾಡಿಬಿಡಿ.
ನಿಮಿಷ ಬೆದರಿಕೆ
ಹಾಂ, ಏನಕ್ಕೆ ಅಂತಂದರೆ ಯಾರ ಮನೇಲಿ ಕಳ್ತನ ಮಾಡಿದಾರಲ್ಲ ಅವ್ರದ್ದು ಅಕ್ಕನ ಮಗ ಇವನು. ಸೊ ಅವರು ರಿಕ್ವೆಸ್ಟ್ ಮಾಡಿಕೊಂಡ್ರು, ಸರ್ ಕುಟುಂಬದ ಒಳಗಡೆ ಆಗಿರ್ತಕ್ಕಂಥದ್ದು, ತಮ್ಮದೇನು ಪ್ರೊಸೀಜರ್ ಇದೆ ಮಾಡಿ ಸರ್, ದಯವಿಟ್ಟು ನಮ್ಮ ಕಡೆಯಿಂದ ರಿಕ್ವೆಸ್ಟು, ಹೆಸರು ಹೇಳಬೇಡಿ ಅಂತ ಹೇಳಿ. ಸೊ ಅದೇ ರೀತಿಯಾಗಿ ಅವರ ಮನವಿನ ನಿಮಗೂ ಮಾಡ್ತಾ ಇದ್ದೀವಿ. ತಾವು ಮನೆ ಏನಂತಾರೆ,
ಸರ್, ಇದು ಯಮಕನಮರಡಿ ಕೇಸು ಯಾರೂ ಕೊಟ್ಟಿರಂಗಿಲ್ಲ. ಅವ್ರ ತಾಯಿಯವ್ರನ್ನ ಸ್ವಲ್ಪ ಎಮೋಷನಲ್ ಇದು ಮಾಡಿ ಅವರೇ ಕ್ಯಾಂಪ್ ಕಂಪ್ಲೀಟ್.
ಹೌದು ಹೌದು, ಅವ್ರನ್ನೇ ನಾವು ಮಾಡಬೇಕಾಯ್ತು ಆ ರೀತಿ. Yamakanamardi inspector was instrumental in getting the complaint. ಯಾಕಂದರೆ ನಾವು ಪೊಲೀಸರು ಈ ರೀತಿಯ ಪ್ರಕರಣದಲ್ಲಿ ಕಂಪ್ಲೇಂಟ್ ಕೊಟ್ಟಾಗ ನಮ್ಮ ಅನುಭವ ಏನಂತಂದ್ರೆ ಸಾಮಾನ್ಯವಾಗಿ ನಿಲ್ಲೋದಿಲ್ಲ ಕೋರ್ಟಲ್ಲಿ ಇನ್ the long. So ಹಾಗಾಗಿ ಅವರಿಂದಲೇ ನಾವು ಕಂಪ್ಲೇಂಟ್
ಈ ಹೆಂಡತಿ ಯಾಕೆ ಹೇಳಿರಲ್ಲ ಸರ್?
ಎದುರಿಸಿರ್ತಾರೆ. ಆ್ಯಂಡ್ ಅವರಿಗೂ ಸಾಕಾಗಿರ್ತದೆ ಕಾಟ. ಮೇನ್ ಹೆದರ್ಸಿರೋದು ಜೀವ ಬೆದರಿಕೆ.
ಜೀವ ಬೆದರಿಕೆ. ತಾಯಿನೂ ಅಲ್ಲೇ ಇರ್ತಾರೆ,
ತಾಯಿ
ಅವಳು ಹೇಳಿದ್ರು.
ಅವಳು ಹೇಳಿ
ನಿಮ್ಮ ಪೊಲೀಸರು ಅವ್ರ
ಕನ್ವಿನ್ಸ್ ಮಾಡಿದ್ಮೇಲೆ ಮೊನ್ನೆ ದಿವಸ ಕಂಪ್ಲೇಂಟ್
ತಾಯಿನೇ ಕಂಪ್ಲೇಂಟ್.
ತಾಯಿ
ವಯಸ್ಸು ಅವ್ರ ತಾಯಿಗೆ ವಯಸ್ಸು ಅಂತ.
ಎಷ್ಟಪ್ಪ, ಸುಮಾರು 58 ವರ್ಷ, 58 ವರ್ಷ. ಸೊ ಕಳೆದ 26 ಡಿಸೆಂಬರ್ರಂದು ಚಿದಾನಂದ ಶ್ರೀಶೈಲ್ ಸಾಂಗ್ಲಿ ಶೇಡ್ಬಾಳ ಇವರು ಒಂದು ಕಂಪ್ಲೇಂಟನ್ನು ಕೊಡ್ತಾರೆ. ಯಾರೋ ಕಳ್ಳರು ನಮ್ಮ ಮನೆ ಟ್ರೆಜರಿಯಲ್ಲಿ ಇಟ್ಟಿರ್ತಕ್ಕಂಥ ಸುಮಾರು 80 ಗ್ರಾಮ ತೂಕದ ಆಭರಣಗಳನ್ನು, ಬಂಗಾರದ ಆಭರಣಗಳನ್ನು 26ನೇ ತಾರೀಕು, ಕಳೆದ 26ನೇ ತಾರೀಕಂದು ಚಿದಾನಂದ ಶ್ರೀಶೈಲ್ ಸಾಂಗ್ಲಿ ಅನ್ನೋರು ಶೇಡ್ಬಾಳ್ದವರು ನಮ್ಮ ಮನೆ ಕೀಲಿಕೈಯನ್ನು ಮುರಿದ್ಬಿಟ್ಟು ಅದರ ಟ್ರೆಜರಿ ಲಾಕರ್ನಲ್ಲಿ ಇಟ್ಟಿರ್ತಕ್ಕಂಥ ಸುಮಾರು 80 ಗ್ರಾಮ್ ಬಂಗಾರದ ಆಭರಣ ಯಾರೋ ಕತ್ಕೊಂಡು ಹೋಗಿದ್ದಾರೆ ಅನ್ನುವಂಥ ಒಂದು ಕಂಪ್ಲೇಂಟನ್ನು ಕೊಡ್ತಾರೆ. ಅದು ಆಗಿರ್ತಕ್ಕಂಥದ್ದು 25 ಸಂಜೆ 6 ಗಂಟೆಯಿಂದ 26 ಬೆಳಿಗ್ಗೆ 5 ಗಂಟೆ ಒಳಗಡೆ ಅಂತ ಹೇಳಿ.
ಯಾಕಂದರೆ ಆ ಸಂದರ್ಭದಲ್ಲಿ ಇವರು ಮನೆಯಿಂದ ತಮ್ಮ ಇನ್ನೊಬ್ಬ ಸಂಬಂಧಿಕರ ಮನೆಗೆ ಹೋಗಿರ್ತಾರೆ ಆಗಿದೆ ಅಂತ. ಸೊ ಈ ಪ್ರಕರಣದಲ್ಲಿ ನಮ್ಮ ಕಾಗವಾಡ ಪಟ್ಟಣದ ಪೊಲೀಸ್ನವರು ತುಂಬ ಮುತುವರ್ಜಿಯಿಂದ ತನಿಖೆಯನ್ನು ಮಾಡಿ ಕೇವಲ 4 ದಿವಸದಲ್ಲಿ ಆರೋಪಿಯನ್ನು ಪತ್ತೆ ಹಚ್ಚಿದ್ದಲ್ಲದೆ ಕಳೆದು ಹೋಗಿರ್ತಕ್ಕಂಥ ಎಲ್ಲ 80 ಗ್ರಾಂ ಬಂಗಾರದ ಆಭರಣಗಳನ್ನು ವಶಪಡಿಸಿಕೊಳ್ಳಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಒಂದು ಪ್ರಕರಣ ಪತ್ತೆ ಮಾಡಿದ್ದಕ್ಕೆ DSP Prashant, ಅವ್ರ inspector Santosh Hallur, PSI Raghavendra Khot ಮತ್ತು ಅವರ ಸಿಬ್ಬಂದಿಗಳು ಕಾಟೇಕೆರೆ, ಜಂಬಗಿ, ಕಾಂಬ್ಳೆ, ಬಾಳಿಗೆರೆ ಹಾಗೂ ನಮ್ಮ ತಾಂತ್ರಿಕ ವಿಭಾಗದ ಸಿಬ್ಬಂದಿಗಳಿಗೆ ಅಭಿನಂದನೆಗಳು. ಈ ಪ್ರಕರಣದಲ್ಲಿ ಅವ್ರಿಗೆ ಗೊತ್ತಿರತಕ್ಕಂಥ ಒಬ್ಬ ವ್ಯಕ್ತಿನೇ ಕಳ್ಳತನ ಮಾಡಿರೋದ್ರಿಂದ ನಾವು ಕಾನೂನು ಪ್ರಕಾರವಾಗಿ ಏನು ಕ್ರಮ ತಗೊಳ್ಬೇಕೋ ಅದನ್ನು ತಗೊಳ್ತಾ ಇದ್ದೀವಿ. ಸಾಕಲ್ಲ?
ಒಂದು ಮರ ಮನೆಯಲ್ಲೇ ಕಟ್ ಮಾಡಿ.
ಇನ್ನು ಉಳಿದಿದ್ದು ಅಲ್ಲೇ ಇದಾವೆ. ಇನ್ನು ಕಳೆದ ವರ್ಷದ್ದು ಹೇಳ್ಬಿಡ್ತೀನಿ. ಇವೆರಡು ಮರ್ಡರ್ ಎರಡಾಗಿದ್ದಾವೆ,
ಯಾವ ಸರ್?
ನೆನಪಿನ ಮರ್ಡರ್ ಮತ್ತು ಇನ್ನೊಂದು UDR
ಅಂದರೆ ಇವತ್ತು ಇವತ್ತು ಎರಡು ಆಗ್ಯಾವ ಸರ್, ಎರಡು ಆಗ್ಯಾವ ಸರ್.
ಎರಡು ಆಗಿದ್ದಾವೆ.
ಇಲ್ಲ ಸರ್, ಮಾಡ್ರಿ ಸರ್, ಇವು ಮಾಡ್ರಿ ಸರ್. 70, 69, 69 ಸರ್.
ಇದು ಬಂತಲ್ಲ,
ಇವು ಡಕಾಯಿಟ್ ಸರ್, ಇವು ಡಕಾಯಿಟ್ ಸರ್.
ಹಾಂ, ಡಕಾಯಿತಿ 8, 6,
8, 8, 6, 11. ಚೈನ್ ಸ್ನ್ಯಾಚಿಂಗ್ 22, 10, 15.
ರಾಬ್ರಿ 7,
ರಾಬ್ರಿ ಸರ್, ರಾಬ್ರಿ ತೊಗೊಂಡಿಲ್ಲ ಸರ್.
16 ಜಾಸ್ತಿ ಆಗಿದೆ.
ಚೈನ್ ಸ್ನ್ಯಾಚಿಂಗ್ ರಾಬ್ರಿ ತೊಗೊಂಡಿಲ್ಲ ಸರ್.
ಚೈನ್ ಸ್ನ್ಯಾಚಿಂಗ್ 10, 22 ಬಟ್ ಎಲ್ಲ ಪತ್ತೆ ಆಗಿದ್ದಾವೆ.
10, 22. ಈ ಕಡೆ ಎರಡು ಮೂರು ಆಗಿಲ್ಲ ಸರ್. ಎಲ್ಲ ಎಲ್ಲ ಆಗ್ಯಾವ ಸರ್ ಆಲ್ಮೋಸ್ಟ್. ಚೈನ್ ಸ್ನ್ಯಾಚಿಂಗ್ ಎಲ್ಲ ಆಗ್ಯಾವ ಸರ್.
ಎಷ್ಟು ಪತ್ತೆ ಆಗಿದೆ? I want to ಕೊಡಿ ಕೊಡಿ ಕೊಡಿ.
sir, ಚಾತು.
ಇದ್ರಾಗ ಒಂದು ಎರಡು ಮೂರು ಅಷ್ಟೇ ಪತ್ತೆ ಆಗಿಲ್ಲ ಸರ್. ಇದ್ರಾಗ ಒಂದು ಎರಡು ಮೂರು ಮೈನಸ್ ಮಾಡಿ ಸರ್.
ಅದೇ
ಇವ ಎರಡು ಮೂರು ಅಷ್ಟೇ ಮೈನಸ್ ಮಾಡಿ ಸರ್. ಇದ್ರಾಗ ಇಲ್ಲ ಸರ್, ಎಲ್ಲ ಪತ್ತೆ ಆಗಿಲ್ಲ ಸರ್.
ಸರಿ.
ಚೈನ್ ಸ್ನ್ಯಾಚಿಂಗ್ ಎಲ್ಲ ಆಗ್ಯಾವ ಸರ್. ಆಲ್ಮೋಸ್ಟ್ ಒಂದು ಮೂರನ್ನು ಆಗಿಲ್ಲ ಸರ್. ನನ್ನ ಬೆಸ್ಟ್ ಆಫ್ my knowledge ಒಂದು ಮೂರನ್ನು ಆಗಿಲ್ಲ ಸರ್. ಅದು ಇದ್ರಾಗ ಆಗಿಲ್ಲ ಸರ್.
ಬೆಳವಣಿಗೆ ನೋಡಿ.